ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏನಾಯ್ತಕ್ಕ ಇಷ್ಟು ಖುಷಿಯಾಗಿದೆಯಾ ಅಂತಾನೆ ರಾಜ. ಪುಟ್ಟ ನೀನು ಸಣ್ಣಕ್ಕಿರುವಾಗ ಕುಣಿತಿದ್ದೀಯಲ್ಲ, ಈಗ ನನಗೆ ಅದೇ ನೆನಪಾಯಿತು ಅಂತಾನೆ ಮಹಾದೇವ. ಚೆನ್ನಮ್ಮ ದೃಷ್ಟಿ ತೆಗಿತಾಳೆ. ಏನು ಇಷ್ಟು ಖುಷಿ ಹೇಳು ಪುಟಿ ಅಂತಾನೆ ಮಹಾದೇವ. ಏನಾಗಿರ್ಬೋದು ಅಂತ ಹೇಳಿ ನೋಡೋಣ ಅಂತಾಳೆ ದೃಷ್ಟಿ. ಲಾಟ್ರಿ ಗೀಟ್ರಿ ಏನಾದರೂ ಹೊಡಿತಾ? ಹೊಡೆದ್ರೆ ನಾವೇ ಒಂದು ಬಾರ್ ಓಪನ್ ಮಾಡೋಣ ಅಂತಾನೆ ಮಹಾದೇವ. ಅದಲ್ಲಪ್ಪ ಅಕ್ಕ, ನನಗನ್ಸುತ್ತೆ ದತ್ತಾಬಾಯಿ ನಮ್ಮನ್ನೆಲ್ಲ ದೊಡ್ಡ ಮನೆ ಇರೋದಕ್ಕೆ ಕರೆದ್ರು ಅನಿಸುತ್ತೆ ಅಲ್ವಾ ಅಂತಾನೆ ರಾಜ. ರಾಜ ಮುಚ್ಚೋಬಾಯಿ ಕಂದ, ಏನಾಯಿತು ಅಂತ ಹೇಳಿ ಅಂತಾರೆ ಚೆನ್ನಮ್ಮ. ಅಮ್ಮ, ಆ ಮನೆಯಲ್ಲಿ ಎಲ್ಲರೂ ನನ್ನ ಸೊಸೆ ಅಂತ ಒಪ್ಕೊಂಡ್ಬಿಟ್ರಮ್ಮ ಅಂತಾಳೆ ದೃಷ್ಟಿ. ನಿಜಾನ ಕಂದ, ಅವರೆಲ್ಲರೂ ಒಪ್ಕೊಂಡ್ರಾ ಅಂತಾರೆ ಚೆನ್ನಮ್ಮ. ಅಬ್ಬಕ್ಕ ಹೇಳಿರೋದನ್ನೆಲ್ಲ ಹೇಳ್ತಾಳೆ ದೃಷ್ಟಿ. ಯಾಕಮ್ಮ ಅಳ್ತಿದ್ಯಾ ಅಂತಾಳೆ. ಇನ್ನೇನು ಮಾಡಲಿ, ತಾಯಿ ಹಾಸನಾಂಬೆನ ಕೇಳ್ಕೊತಿದ್ದೆ ನನ್ನ ಮಗಳನ್ನು ಚೆನ್ನಾಗಿಟ್ಟಿರು ಅಂತ, ಆದರೆ ತಾಯಿ ಇಷ್ಟು ಬೇಗ ವರ ಕೊಡ್ತಾಳೆ ಅಂದ್ಕೊಂಡಿರಲಿಲ್ಲ ಅಂತಾರೆ ಚೆನ್ನಮ್ಮ. ನೀನೇ ಹೇಳ್ತಾ ಇದ್ದೀಯಲ್ಲಮ್ಮ, ಒಳ್ಳೆಯವರಿಗೆ ಒಳ್ಳೆಯದಕ್ಕೆ ಒಂದು ದಿನ ಬಂದೇ ಬರುತ್ತೆ ಅಂತ, ಆ ದಿನ ಬಂದುಬಿಡ್ತಮ್ಮ ಅಂತಾಳೆ ದೃಷ್ಟಿ. ದೃಷ್ಟಿ ಪುಟ್ಟ, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂತ ಮಹಾದೇವ ಡ್ಯಾನ್ಸ್ ಮಾಡ್ತಾನೆ. ಈಚೆ ಹೇಮ ರೂಮಲ್ಲಿ ಟೆನ್ಷನಲ್ಲಿ ತಿರುಗಾಡ್ತಿರುವಾಗ ಗಂಡ ಸುದರ್ಶನ್ ಬರ್ತಾನೆ. ಯಾಕೆ ಹೇಮು ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತಾನೆ. ಹಾಲ್ನಲ್ಲಿ ಏನು ನಡೀತು ಅಂತ ಕೇಳಲಿಲ್ವ ನೀನು? ಅಮ್ಮ ಕೆಲಸದವಳನ್ನು ಈ ಮನೆ ಸೊಸೆ ಅಂತ ಪರಿಚಯ ಮಾಡಿಕೊಡ್ತಾರಂತೆ, ಹಾಗೇನಾದರೂ ಆಗಿಬಿಟ್ರೆ ಈ ಮನೆಗೆ ಯಜಮಾನಿ ಅವಳೇ ಆಗಿಬಿಡ್ತಾಳೆ ಸುದರ್ಶನ್ ಅಂತಾಳೆ ಹೇಮ. ಸ್ಟುಪಿಡಾಗಿ ಮಾತಾಡಬೇಡ ಹೇಮ, ಯಾರು ಏನೇ ಆಗಿರಲಿ ಎಲ್ಲರ ಹಿಡಿತ ಶರಾವತಿ ಅತ್ತಿಗೆ ಕೈಲೇ ಇರುತ್ತೆ ಅಂತಾನೆ ಸುದರ್ಶನ್. ನಿನ್ನ ತಲೆ ಆಟ ಎಲ್ಲ ಮೊದಲಿನ ಥರ ಇಲ್ಲ ಈಗ. ಮೊದಲೆಲ್ಲ ನಮ್ಮನ್ನು ಸೋಲ್ಸೋರು ಯಾರೂ ಇರಲಿಲ್ಲ. ಈಗ ದೃಷ್ಟಿ ಬಂದ ಮೇಲೆ ನಮ್ಮ ಕಾಲಿಗೆ ಮುಳ್ಳಾಗ್ತಿದ್ದಾಳೆ. ಅವಳಿಗೆ ನಮ್ಮ ಮೇಲೆ ಕಣ್ಣಿದೆ. ಅವಳೇನಾದರೂ ಈ ಮನೇಲಿ ಯಜಮಾನಿ ಸ್ಥಾನಕ್ಕೆ ಹೋದರೆ ನಾವು ಈ ಮನೇಲಿ ಬದುಕೋದಕ್ಕೆ ಕಷ್ಟ ಆಗುತ್ತೆ. ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊ. ಇನ್ಮೇಲೆ ಗೆಸ್ಟ್ ಬರೋ ಥರ ಅಪರೂಪಕ್ಕೆ ಒಂದು ಸಲ ಮನೆಗೆ ಬರಬೇಡ. ಅಮ್ಮನ ಮುಂದೆ ಪದೇ ಪದೇ ಕಾಣಿಸ್ಕೋತಿರು. ನಾವು ನಮ್ಮ ಭವಿಷ್ಯನ, ನಮ್ಮ ಮಗಳ ಭವಿಷ್ಯನ ಕಟ್ಕೋಬೇಕು. ಅದಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದುಡ್ಡನ್ನು ಬಾಚ್ಕೋಬೇಕು. ಇಷ್ಟು ದಿನ ಶರಾವತಿ ಅಕ್ಕ ಏನು ಹೇಳಿದ್ಲು ಅಂತ ಅದನ್ನು ಮಾಡಿ ಪರ್ಸೆಂಟೇಜ್ ತೊಗೊಂಡು ತೆಪ್ಪಗಿರ್ತಿದ್ದೆ. ಆದರೆ ಇನ್ನು ಮುಂದೆ ಆ ರೀತಿ ನಡೆಯಲ್ಲ. ಏನೇ ಸಿಕ್ಕರೂ ನಮಗೆ ಸಿಗಲಿ, ನಾವೇ ಬಾಚ್ಕೊಳ್ಳೋಣ ಅಂತಾಳೆ ಹೇಮಾ. ನೀನು ಹೇಳೋದು ಸರಿಯಾಗಿದೆ, ನನಗೆ ಸಪೋರ್ಟ್ ಮಾಡು ಸಾಕು, ಮೂಟೆ ಮೂಟೆ ತುಂಬಿ ಮಹಡಿ ಕಟ್ಬಿಡ್ತೀನಿ ಅಂತಾನೆ ಸುದರ್ಶನ್. ಈಚೆ ಅಬ್ಬಕ್ಕ ದೇವರಿಗೆ ಕೈ ಮುಗಿತಿರುವಾಗ ದೃಷ್ಟಿನೂ ಬಂದು ದೇವರಿಗೆ ಕೈ ಮುಗಿದು ಅಬ್ಬಕ್ಕನ ಕಾಲಿಗೆ ಬೀಳುವಾಗ ಅವರು ಹಿಂದೆ ಹೋಗ್ತಾರೆ. ಅಮ್ಮೋರೆ, ಸಾಹುಕಾರರು ನನ್ನ ಮದುವೆಯಾಗಿದ್ದು ವಿಧಿಲಿಖಿತ ಅಂತ ನೀವು ಹೇಗೆ ಅಂದ್ಕೊಂಡಿದ್ರು ನಾನು ಹಾಗೆ ಅಂದ್ಕೊಂಡಿದ್ದೆ. ಆದರೆ ಈ ಮನೇಲಿ ಯಾರೂ ನನ್ನ ಅವ್ರ ಹೆಂಡತಿ ಅಂತ ಒಪ್ಕೊಂಡಿರಲಿಲ್ಲ. ಯಾರ್ಯಾಕೆ, ನಿಮ್ಮ ಮಗ ಕೂಡ ಒಪ್ಕೊಂಡಿಲ್ಲ. ನನಗೆ ಆ ಸ್ಥಾನ ಸಿಗುತ್ತೋ ಇಲ್ವೋ, ಈ ಮನೆಗೆ ನಾನು ಯೋಗ್ಯಳಾದವಳ ಹೌದೋ ಅಲ್ವೋ ಅನ್ನೋ ಭಯ ಇತ್ತು. ಆದರೆ ನೀವು ನನ್ನ ಆತಂಕನ ದೂರ ಮಾಡಿದ್ರಿ. ನೀವು ನನ್ನ ಊರು ಜನರ ಎದುರು ಪಾಟೀಲ್ ಮನೆತನದ ಸೊಸೆ ಅಂತ ಪರಿಚಯ ಮಾಡಿಕೊಡ್ತೀನಿ ಅಂದಿದ್ದು ನನಗೆ ಆನೆ ಬಲ ಬಂದಂಗಾಯಿತು ಅಮ್ಮೋರೆ. ನೀವು ನನ್ನ ಮೇಲೆ ಇಟ್ಟಿರೋ ನಂಬಿಕೆಗೆ, ಭರವಸೆಗೆ ನಾನು ಯಾವತ್ತೂ ಕುಂತರಲ್ಲ. ಈ ಮನೆಗೆ ತಕ್ಕ ಸೊಸೆ ಆಗಿರ್ತೀನಿ ನಾನು. ನನ್ನ ಕರ್ತವ್ಯನ ನಿಭಾಯಿಸ್ತೀನಿ
ಅಂತಾಳೆ ದೃಷ್ಟಿ. ನೀನು ದತ್ತನ ಹೆಂಡತಿ ಅಂತ ಈ ಸಮಾಜಕ್ಕೆ ನಾನು ಹೇಳ್ತಿದ್ದೀನಿ ಅಷ್ಟೇ, ಹಾಗಂತ ನಾನು ನಿನ್ನನ್ನು ನನ್ನ ಸೊಸೆ ಅಂತ ಒಪ್ಕೋತೀನಿ ಅಂತಲ್ಲ ಅಂತಾರೆ ಅಬ್ಬಕ್ಕ. ಅಂದರೆ ಅಂತಾಳೆ ದೃಷ್ಟಿ.
ನಿನ್ನ ಸೊಸೆ ಅಂತ ಒಪ್ಕೊಂಡಿಲ್ಲ ದೃಷ್ಟಿ ಅಂತಾರೆ ಅಬ್ಬಕ್ಕ. ಈಚೆ ಶರು ಕೂತಿರ್ತಾಳೆ. ಹೇಮಾ ನೇತ್ರನೂ ಇರ್ತಾರೆ. ಮತ್ತೊಮ್ಮೆ ನಿನ್ನ ಪ್ಲ್ಯಾನು ಫ್ಲಾಪ್ ಆಗೋಯ್ತು ಅಂತಾಳೆ ಹೇಮಾ. ನನಗೆ ಮೊದಲೇ ಡೌಟ್ ಇತ್ತು ದಿ, ಅದಕ್ಕೆ ಬ್ರೋ ಲೈಫಿಂದ ದೃಷ್ಟಿನ ದೂರ ಕಳಿಸ್ತಾಳಲ್ವಾ ಅಮ್ಮ ಅಂತ ಕೇಳಿದೆ. ನೀನು ಅಮ್ಮನ ಕರೆಸ್ತಿದ್ಯಾ ಅಂತ ನೀನು ಒಂದು ವಿಷಯ ಹೇಳಿದಿದ್ರೆ ಪಾಸಿಟಿವ್ ನೆಗೆಟಿವ್ ಬಗ್ಗೆ ಯೋಚನೆ ಮಾಡ್ಬೋದಿತ್ತು. ಆದರೆ ಎಡವಟ್ಟು ಆಗೋಯ್ತು ದಿ ಅಂತಾಳೆ ನೇತ್ರ. ಮಾತಾಡಕ್ಕ, ನೀನೇ ಅವಳನ್ನು ಮನೆಯಿಂದ ಆಚೆ ಹಾಕಬೇಕು ಅಂತ ಹೇಳಿ ನೀನೇ ಅವಳನ್ನು ಮನೇಲಿ ಸೆಟ್ಲ್ ಮಾಡ್ತಿದ್ಯಾ ಅಂತಾಳೆ ಹೇಮಾ. ಅಮ್ಮ ಏನಾದರೂ ಬಳ್ಳಾರಿ ಜನರ ಮುಂದೆ ನಮ್ಮ ಮನೆ ಸೊಸೆ ಅಂತ ಅವಳನ್ನು ಪರಿಚಯ ಮಾಡಿದರೆ my god, I can't digest ಅಂತಾಳೆ ನೇತ್ರ. ಇನ್ಮುಂದೆ ಆ ಕೆಲಸದವಳ ಮುಂದೆ ನಾವು ಕೈ ಮುಗಿದು ನಿಂತ್ಕೋಬೇಕಾಗತ್ತೆ. ದತ್ತ ಮಾತಿಗೆ ಯಜಮಾಂತಿ ಅಂತ ಇದ್ದ, ಆದರೆ ಅವಳು ಸೀರಿಯಸ್ ಆಗಿ ಯಜಮಾಂತಿ ಆಗ್ತಿದ್ದಾಳೆ ಅಲ್ವಾ ಅಂತಾಳೆ Hema. Stop it, stop it, stop it, just stop it. ನನ್ನ ಜೊತೆ ಇದ್ದರೆ ನಿಮಗೆ ಪ್ರಾಬ್ಲಮ್ ಆಗ್ತಿದ್ರೆ ನನ್ನ ಬಿಟ್ಟು ನೀವು ಸೇಫ್ ಆಗ್ತೀರಾ ಅನ್ನೋ ಕಾನ್ಫಿಡೆನ್ಸ್ ಇದ್ದರೆ ದಯವಿಟ್ಟು ನನ್ನ ಬಿಟ್ಟು ಹೋಗಿ ಅಂತಾಳೆ ಶರು. ಏನು ಹೇಳ್ತಿದ್ಯದಿ ಅಂತಾಳೆ ನೇತ್ರ. ಅಮ್ಮ ಇಲ್ಲಿಗೆ ಬಂದರೆ ದತ್ತು ಕತೆ ಕೇಳಿ ಕಣ್ಣೀರು ಹಾಕಿ ಕೆಲಸದವಳನ್ನು ಮನೆಯಿಂದ ಆಚೆ ಹಾಕ್ತಾಳೆ ಅಂದ್ಕೊಂಡಿದ್ದೆ. ಆದರೆ ನಾನು ಅಂದ್ಕೊಂಡಿದ್ದು ಹಾಗೆ ಆಗಲಿಲ್ಲ. ಅದು ಪ್ರಾಬ್ಲಮ್ ಆಗ್ತಿದೆ ಅಂತ ನನಗೆ ಅರ್ಥ ಆಗ್ತಿದೆ. ಪ್ರಾಬ್ಲಮ್ಸ್ಗೆ ಸಾಲ್ಯೂಷನ್ ಹುಡ್ಕೋದು ಬಿಟ್ಟು ಬಂದು ನನ್ನೇ ಪ್ರಶ್ನೆ ಮಾಡ್ತೀರಲ್ಲ, ನಿಮಗೆ ಕಷ್ಟ ಆದರೆ ನಿಮ್ಮ ದಾರಿ ನೀವು ನೋಡ್ಕೊಳ್ಳಿ ಅಂತಾಳೆ ಶರು. ನೀನು ಕೋಪ ಮಾಡ್ಕೋಬೇಡದಿ, ಟೆನ್ಷನಲ್ಲಿ ಹೇಳಿದ್ವಿ ಅಂತಾಳೆ ನೇತ್ರ. ಮೂರೂ ಜನ ಸೇರಿ ಏನಾದರೂ ಪ್ಲ್ಯಾನ್ ಮಾಡೋಣವಾ ಅಕ್ಕ? ನನ್ನ ಹತ್ರ ಒಂದು ಒಳ್ಳೆಯದಾಗಿರೋ ಪ್ಲ್ಯಾನ್ ಇದೆ ಅಂತ. ದೃಷ್ಟಿನ ಸಮಾಜದ ಮುಂದೆ ಸೊಸೆ ಅಂತ ಒಪ್ಕೋಬೇಕು ಅನ್ನೋದು ಅಮ್ಮನ ಉದ್ದೇಶ ಅಲ್ವಾ? ದೃಷ್ಟಿಗೆ ನಾವು ಅವಕಾಶನೇ ಕೊಡದೇ ಇದ್ದರೆ ಅಂತಾಳೆ ಹೇಮಾ. ಈಚೆ ದೃಷ್ಟಿ ಅಮ್ಮವರೇ ಅಂತಾಳೆ. ಹೌದು, ನಾನು ಈಗಲೂ ನಿನ್ನ ಸೊಸೆ ಅಂತ ಒಪ್ಕೊಂಡಿಲ್ಲ ದೃಷ್ಟಿ. ನಿನ್ನ ಇಡೀ ಕುಟುಂಬನ ನಾನು ಎಷ್ಟು ನಂಬಿದ್ದೆ. ನನ್ನ ಮಗ ನಿಮ್ಮನ್ನೆಲ್ಲ ಎಷ್ಟು ಕಾಳಜಿಯಿಂದ ನೋಡ್ಕೋತಿದ್ದ. ಕಷ್ಟದಲ್ಲಿದ್ದ ನಿಮಗೆ ಕೆಲಸ ಕೊಟ್ಟು ಮನೆ ಕೊಟ್ಟು ಗೌರವದಿಂದ ಬದುಕೋಕೆ ಅವಕಾಶ ಮಾಡಿಕೊಟ್ರೆ ಇಂಪನ ಜೊತೆ ಸೇರಿ ನೀವು ನನ್ನ ಮಗನಿಗೆ ಮೋಸ ಮಾಡಿಬಿಟ್ರಿ. ನೀನು ನನ್ನ ಮಗನಿಗೆ ಮಾಡಿರೋ ಅನ್ಯಾಯನ ನಾನು ಯಾವತ್ತೂ ಮರೆಯಲ್ಲ ದೃಷ್ಟಿ. ನೀನೇನು ಹೇಳೋದು ಬೇಡ. ಏನೇನಾಗೋಯ್ತು ಏನು ನಡೀತು ಅನ್ನೋದನ್ನು ಶರಾವತಿ ನನಗೆ ಹೇಳಿದಾಳೆ. ಇವತ್ತು ನನ್ನ ಮಗ ದತ್ತು ಮೃಗದ ತರಹ ನಡ್ಕೋತಿದ್ದಾನೆ ಅಂದರೆ ಅದಕ್ಕೆ ನೀನೇ ಕಾರಣ. ಇವತ್ತು ನನ್ನ ಮಗ ನೋವಲ್ಲಿ ನರಳ್ತಿದ್ದಾನೆ ಅಂದರೆ ಅದಕ್ಕೆ ಕಾರಣ ನೀನೇ. ನನ್ನ ಮಗ ನಿನಗೆ ಶಿಕ್ಷೆ ಕೊಡ್ತಾನಂತೆ, ಅದು ನಿಮ್ಮಿಬ್ಬರ ಮಧ್ಯದ ವಿಚಾರ. ಗಂಡ ಹೆಂಡತಿ ಮಧ್ಯೆ ನಾನು ಬರಲ್ಲ. ಹಾಗಂತ ನಾನು ದತ್ತನ ಪರನೂ ವಹಿಸ್ಕೊಳ್ಳಲ್ಲ. ಆದರೆ ನಿನಗೆ ಶಿಕ್ಷೆ ಕೊಡ್ತಾ ಕೊಡ್ತಾ ನನ್ನ ಮಗ ಮೃಗ ಆಗ್ತಿದ್ದಾನೆ. ಬದಲಾಗ್ತಿರೋ ನನ್ನ ಮಗನ ಬಗ್ಗೆ ಜನಕ್ಕೆ ಗೊತ್ತಾಗಿ ಸಮಾಜದಲ್ಲಿ ಮತ್ತಷ್ಟು ಅವನ ಹೆಸರು ಹಾಳಾಗಬಾರ್ದಲ್ವಾ? ಅದಕ್ಕೆ ನಿನ್ನನ್ನು ಪಾಟೀಲ್ ಮನೆ ಸೊಸೆ ಅಂತ ಸಮಾಜದ ಎದುರು ಒಪ್ಕೋತೀನಿ ಅಂತ ಹೇಳಿದೆ. ದತ್ತನ್ನ ಅಣ್ಣ ಅಂತ ಕರೆಯೋರಿದ್ದಾರೆ, ದೇವರು ಅಂತ ಪೂಜಿಸೋರಿದ್ದಾರೆ, ರಾಕ್ಷಸ ಅಂತ ದ್ವೇಷಿಸೋರು ಹುಟ್ಟಬಾರ್ದಲ್ವಾ? ಅದಕ್ಕೆ ನಾನು ಈ ಕೆಲಸ ಮಾಡ್ತಿದ್ದೀನಿ.
ನಾನು ಆಶ್ರಮದಲ್ಲಿದ್ದಾಗ ಮಗನಿಗೆ ಮದುವೆ ಮಾಡಿದ್ರಂತೆ, ನಿಮ್ಮ ಸೊಸೆ ಯಾರು, ಏನು ಮಾಡ್ತಿದ್ದಾಳೆ, ಎಷ್ಟು ಓದಿದ್ದಾಳೆ ಅಂತ ಕೇಳಿದಾಗ ಪರಿಚಯ ಹೇಳೋಕ್ಕಾಗ್ತಿಲ್ಲ ನನಗೆ. ನನಗಾಗಿದ್ದು ನನ್ನ ಮಗನಿಗೂ ಆಗಬಾರ್ದಲ್ವಾ? ಅದಕ್ಕೆ ನಾನು ಈ ನಿರ್ಧಾರಕ್ಕೆ ಬಂದಿರೋದು. ಯಾವ ಪ್ರೀತಿ ಕಾಳಜಿಯಿಂದನೂ ಅಲ್ಲ. ಅದು ಅಲ್ಲದೆ ನನ್ನ ಮಗನ ಕೆಲವು ನಿರ್ಧಾರಗಳು ಅವನ ಬಗ್ಗೆ ತಪ್ಪಭಿಪ್ರಾಯ ಹುಟ್ಟಿಸ್ತಿದೆ. ನನ್ನ ಮಗನ ಯಾರೂ ಬೆಟ್ಟು ತೋರಿಸಿ ಪ್ರಶ್ನೆ ಮಾಡಬಾರ್ದು. ಅದೇ ಕಾರಣಕ್ಕೆ ನಾನು ನಿನ್ನ ಸೊಸೆ ಅಂತ ಪರಿಚಯ ಮಾಡೋಕ್ಕೆ ನಿರ್ಧಾರ ಮಾಡಿದೆ. ನಿನ್ನ ಮೇಲೆ ಮೊದಲಿದ್ದ ನಂಬಿಕೆ ಇನ್ನೂ ಉಳಿದಿಲ್ಲ. ನಾನು ನಿನ್ನನ್ನು ನಂಬೋದೂ ಇಲ್ಲ ಅಂತಾರೆ ಅಬ್ಬಕ್ಕ. ಈಚೆ ಕಿಶೋರ್ ಬಜರಂಗಿ ಹತ್ರ, ಅತ್ತೆಮ್ಮ ಅನ್ನ ಪ್ರಸಾದನ ಎಲ್ಲ ಜವಾಬ್ದಾರಿನೂ ನಮಗೆ ವಹಿಸಿದ್ದಾರೆ, ಎಲ್ಲ ಸರಿ ಹೋಗುತ್ತಲ್ವಾ ಅಂತಾನೆ. ಆದರೆ ಅಬ್ಬಕ್ಕ ತಾಯಿ ಆಸೆ ಇರೋದು ದತ್ತನ ಪ್ರೀತಿಸೋ ಆರಾಧಿಸೋ ಜನರ ಮುಂದೆ ತನ್ನ ಸೊಸೆನ ಪರಿಚಯ ಮಾಡಿಕೊಡಬೇಕು ಅಂತ. ಆದರೆ ಅಷ್ಟು ಜನರ ಮಧ್ಯೆ ದತ್ತ ಇರೋದು ಸೇಫ್ ಅಲ್ಲ ಅಂತ ನನಗನ್ಸುತ್ತೆ. ಮೊನ್ನೆ ತಾನೇ ಅಷ್ಟು ದೊಡ್ಡ ಅಟ್ಯಾಕ್ ಆಗಿದೆ, ಆ ಜನಜಂಗುಳಿ ಮಧ್ಯೆ ನನಗೊಂದು ಅರ್ಥ ಆಗ್ತಿಲ್ಲ ಅಂತಾನೆ ಬಜರಂಗಿ. ಅತ್ತೆಮ್ಮನ ಆಸೆನ ನಾವು ನೆರವೇರಿಸಬೇಕು. ಆದರೆ ಅಷ್ಟೊಂದು ಜನನ ಒಟ್ಟಿಗೆ ಊಟಕ್ಕೆ ಕಳಿಸೋ ಬದಲು ಸ್ವಲ್ಪ ಜನರನ್ನ ಊಟಕ್ಕೆ ದತ್ತನ ಭೇಟಿಯಾಗೋದಕ್ಕೆ ಅವಕಾಶ ಮಾಡಿಕೊಡ್ಬೋದಲ್ವಾ? ಮಧ್ಯಾಹ್ನ 12 ಗಂಟೆಯಿಂದ ರಾತ್ರಿವರೆಗೆ ಊಟದ ವ್ಯವಸ್ಥೆ ಮಾಡಬಹುದಲ್ವಾ ಅಂತಾರೆ ಕಿಶೋರ್. ಎಲ್ಲ ಕೆಲಸನೂ ಇವೆಂಟ್ ಮ್ಯಾನೇಜರ್ಗೆ ವಹಿಸಿದ್ದೀನಿ, ಎಲ್ಲ ಅವನೇ ನೋಡ್ಕೋತಾನೆ ಅಂತಾನೆ ಬಜರಂಗಿ. ಆಗ ನೇತ್ರ ಅಲ್ಲಿಗೆ ಬಂದು ನಿಂತ್ಕೋತಾಳೆ. ಅರೆ ಚಿನ್ಮಯ್ ಇಲ್ಲೇನು ಮಾಡ್ತಿದ್ದಾನೆ? ಬಜರಂಗಿ ಬೇರೆ ಇಲ್ಲೇ ಇದ್ದಾನೆ. ಮನೆಯವ್ರ ಮುಂದೆ ಚಿನ್ಮಯ್ ಡೈರೆಕ್ಟಾಗಿ ಬಂದು ಮಾತಾಡಿಸಿದ್ರೆ ಕಷ್ಟ ಆಗುತ್ತೆ ಅಂತ ನೋಡ್ತಾ ಇರುವಾಗ ಚಿನ್ಮಯ್ ಹಾಯ್ ಬಜರಂಗಿ ಸರ್ ಅಂತ ಶೇಕ್ ಹ್ಯಾಂಡ್ ಮಾಡ್ತಾನೆ. ಅಣ್ಣ, ನಾಳೆ ಇವೆಂಟ್ ಎಲ್ಲ ಜವಾಬ್ದಾರಿನೂ ಇವರೇ ವಹಿಸ್ಕೊಂಡಿರೋದು ಚಿನ್ಮಯ್ ಅಂತ ಅಂತಾನೆ ಬಜರಂಗಿ. ಇವರಿಬ್ಬರಿಗೂ ಮೊದಲೇ ಪರಿಚಯ ಇದೆಯಾ ಅಂತ ನೇತ್ರ ಯೋಚನೆ ಮಾಡ್ತಾಳೆ. ಈಚೆ ಚೆನ್ನಮ್ಮ ರೋಡಲ್ಲಿ ನಿಂತ್ಕೊಂಡು ಹೋಗೋರು ಬಂದವ್ರ ಹತ್ರ ಎಲ್ಲ ನಾಳೆ ದೊಡ್ಡ ಮನೆಯವರು ಅನ್ನದಾನ ಇಟ್ಕೊಂಡಿದ್ದಾರೆ, ಬನ್ನಿ ನಿಮ್ಮ ಅಕ್ಕಪಕ್ಕದವರಿಗೂ ಹೇಳಿ ಅಂತಿರ್ತಾರೆ. ಹೀಗೆ ಚೆನ್ನಮ್ಮ ಎಲ್ರಿಗೂ ಹೇಳ್ತಿರುವಾಗ ಒಬ್ಬರು ಏನು ದತ್ತಬಾಯಿಗೆ ಮದುವೆ ಆಗಿದೆಯಾ, ಹುಡುಗಿ ಯಾರು ಅಂತಾರೆ. ನನ್ನ ಮಗಳೇ, ನಾವು ಹಾಸನದವರು ಅಂತಾರೆ ಚೆನ್ನಮ್ಮ. ಮುಸ್ರೆ ತಿಕ್ಕೋರ್ ಥರ ಇದ್ದೀರಾ, ನಿಮ್ಮ ಮಗಳನ್ನು ದತ್ತಾಬಾಯಿ ಮದುವೆ ಆಗ್ತಾರಾ, ಹೋಗಮ್ಮ ಅಂತ ಬೈದು ಹೋಗ್ತಾರೆ ಅವರು. ಈಚೆ ದೃಷ್ಟಿ ಬೇಜಾರಿಂದ ತನ್ನ ಟ್ರಂಕನ್ನು ಓಪನ್ ಮಾಡಿ ಅಕ್ಕನ ಫೋಟೋನ ತೆಗೆದು ನೋಡ್ತಾ, ಅಕ್ಕ ನಾನು ನೋಡೋಕ್ಕೆ ನಿನ್ನಷ್ಟು ಚೆನ್ನಾಗಿಲ್ಲ, ಆಸ್ತಿ ಅಂತಸ್ತಲ್ಲಿ ನಾನು ದತ್ತ ಶ್ರೀರಾಮ್ ಪಾಟೀಲ್ಗೆ ಅವರಿಗೆ ಸರಿಸಾಟಿ ಅಲ್ವೇ ಅಲ್ಲ. ಆದರೆ ನಾನು ಅವರನ್ನು ಪೂಜಿಸ್ತೀನಿ, ಪ್ರೀತಿಸ್ತೀನಿ. ಆ ಗುಣಗಳು ನಾನು ಅವರನ್ನು ಮದುವೆ ಆಗೋಕ್ಕೆ ಸಾಕಾಗ್ತಿಲ್ವೇನೆ? ನಾನು ಏನು ತಪ್ಪು ಮಾಡಿದ್ದೀನಿ? ಎಲ್ಲರೂ ನನ್ನ ದ್ವೇಷಿಸ್ತಿದ್ದಾರೆ. ಇಂಪನ ತಿಲಕ್ ಅವ್ರ ವಿಚಾರ ಗೊತ್ತಾದಾಗ ನಾನಾಗೆ ವಿಚಾರ ಹೇಳೋದು ಬೇಡ, ಇಂಪನನೇ ಹೇಳಲಿ ಅಂತ ಯೋಚನೆ ಮಾಡಿದ ತಪ್ಪಕ್ಕ? ಇಂಪನ ನನಗೆ ಮೋಸ ಮಾಡಿದ್ದು ನನಗೆ ಗೊತ್ತಾಗದೇ ಇದ್ದಿದ್ದು ನನ್ನ ತಪ್ಪ? ಈ ಅನಾಹುತಗಳಿಗೆಲ್ಲ ಸಾಹುಕಾರರ ಅಕ್ಕ ಶರಾವತಿ ಚಿಕ್ಕಮ್ಮವರೇ ಕಾರಣ. ಸತ್ಯ ಹೀಗಿದೆ ಅಂತ ನಾನು ಇವರಿಗೆ ಹೇಗೆ ಹೇಳೋಕ್ಕಾಗುತ್ತಾ? ಒಳ್ಳೆಯದಕ್ಕೆ ಅಂತ ನಾನು ಮುಚ್ಚಿಟ್ರು ಅದರಿಂದ ನನಗೆ ಕೆಡ್ಕಾಗ್ತಿದೆಯಲ್ಲಕ್ಕ. ದೊಡ್ಡಮ್ಮವರು ಸಮಾಜಕ್ಕೆ ನನ್ನ ಪಾಟೀಲ್ರ ಮನೆ ಸೊಸೆ ಅಂತ ಪರಿಚಯ ಮಾಡಿಕೊಡ್ತೀನಿ ಅಂದಾಗ ಸ್ವರ್ಗನೇ ಸಿಕ್ಕಷ್ಟು ಖುಷಿಯಾಗಿತ್ತು. ಆದರೆ ಸೊಸೆ ಅಂತ ನಿನ್ನ ಒಪ್ಕೊಂಡಿಲ್ಲ ಅಂದಾಗ ಎದೆಗೆ ಚೂರಿ ಹಾಕ್ದಂಗಾಯಿತು. ನನ್ನ ಕಷ್ಟನ ಅಮ್ಮನ ಹತ್ರನೂ ಹೇಳೋಕ್ಕಾಗ್ತಿಲ್ಲ, ಒಬ್ಬಳೇ ಅನುಭವಿಸೋಕ್ಕೂ ಆಗ್ತಿಲ್ಲ ಅಂತಾಳೆ ದೃಷ್ಟಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.